ಮಹಿಳಾ ವಿರೋಧಿ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಜನ ವಿರೋಧಿ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ.
ಸುಮಾರು ಪತ್ತು ಪದಿನಾರು ವರ್ಷ ನಮ್ಮ ಕೇಂದ್ರೋಡು ಬಿಜೆಪಿ ಆಡಳಿತನು ನಡ್ತೊಂದುಂಡು. ಈ ಬಿಜೆಪಿ ಆಡಳಿತ ಒಡೆಮುಟ ನಮಕ್ ನಮ್ಮ ಸಾಮಾನ್ಯ ಜನ ಜನರಿಗೆ ಏತೊಂಜಿ ಬಂಗದ ಪರಿಸ್ಥಿತಿ ಕನದನ್ ಬಂಡ ಪತ್ತು ಪದಿನಾರು ವರ್ಷ ಕಂಟಿನ್ಯೂಸ್ ಆದ ಬೆಲೆ ಏರಿಕೆ ಬೆಲೆ ಏರಿಕೆ ಬೆಲೆ ಏರಿಕೆ ನಮ್ಮ ಜನಗಳಿಗೆ ಗೊತ್ತಾವಂದಿನಂಚಿನ ಬೆಲೆ ಏರಿಕೆ. ಈ ಬ್ಯಾಂಕ್ ಏತು ದೊಡ್ಡ ಕಟ್ಟಾಪುಂಡು ಬಂದು ನಮಕ್ ಗೊತ್ತಾಪುಜಿ. ಅಂಚಿನ ಒಂಜಿ ಸಿಚುವೇಶನ್ ಒಂಜೊಂಜಿ ರೂಪಾಯಿ ಗೆತ್ತದು ಬಾರಿ ಮಲ್ಲ ಒಂಜಿ ಜನಕ್ಲೆಗ್ ಸಮಸ್ಯೆ ಕೊರ್ಪುನಂಚಿನ ಯೋಜನೆಯನ್ನು ಪೂರ ಕನ ಒಂದುಲ್ಲೇರು. ಬಿಜೆಪಿ ಪಂಡ ಭಾರತೀಯ ಜನತಾ ಪಾರ್ಟಿ ಅತ್ತು ಅವು ಒಂಜಿ ಭಾರತೀಯ ಜನವಿರೋಧ ಜನವಿರೋಧ ಪಕ್ಷ ಅದು ಪೋತುಂಡು. ಇನ್ನಿಕ್ ಕೇಂದ್ರ ಸರ್ಕಾರಡು ನಮಕ್ ಆಪುನಂಚಿನ ಈ ಈ ಆಪುನಂಚಿನ ಈ ಅನ್ಯಾಯನು ತಡೆಗಟ್ಟದೋಸ್ಕರ ನಮ್ಮ ಇನಿ ಈ ಕಾರ್ಲದ ಯುವ ಕಾಂಗ್ರೆಸ್ ಯುವ ಶಕ್ತಿ ಪನ್ಪುನ ಒಂಜಿ ವೇದಿಕೆಡು ನಮ್ಮ ಇನಿ ಒಂಜಿ ಬೃಹತ್ ಪ್ರತಿಭಟನೆ ಆರೋಜ ಆಯೋಜನೆ ಮಲ್ದ. ಐಕೆ ಎಂಗಲ್ಲ ಒಂಜಿ ಬಿಜೆಪಿ ದಾಗಲೆ ಒಂಜೇ ಒಂಜಿ ದಾದ ಬಣ್ಣಗ ನನ್ನ ದುಂಬಾಗ ನಿಗುಲು ಈ ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆ ಗ್ಯಾಸ್ ಬೆಲೆ ಇನಿ ದಾದ ಏರಿಕೆ ಮಲ್ತಾರ ಅಂಚನೆ ನನ್ನ ದುಂಬಾಗ್ಲ ಹೆಚ್ಚಿ ಏರಿಕೆ ಅವನ್ ಪೊಂಡ ಎಂಗಲ ಪ್ರತಿಭಟನೆ ನನಾತು ಜೋರಾದ ನಡಪರಂಡು. ಎಂಗಲು ಮಣಿಪಂದೆ ಕುಲ್ಲುನಗುಲತ್ತು ಕಾರ್ಲಾಡ ಒಂಜಿ ಯುವಶಕ್ತಿ ಸೃಷ್ಟಿ ಆತಂಡು. ಒಂದು ಪ್ರತಿಯೊಂಜಿ ಬಿಜೆಪಿ ದಾಗಲು ಮನವರಿಕೆ ಮಲ್ತೊಂದು ನನಾಂಡಲ ಜನರ ಪರವಾದ ಬೇಲೆ ಮಲ್ಪ್ಲೆ, ಶ್ರೀಮಂತರೇನು ಶ್ರೀಮಂತರೇ ಮಲ್ಪೊಡ್ಚಿ, ಬಡವರೇನು ಬದುಕರ ಬಿಡ್ಲೆ, ಬಡವರೇನು ಶ್ರೀಮಂತ ಮಲ್ಪಲಂಚಿನ ಯೋಜನೆ ಕನಲೇನ್ ಬಂದು ಏನಾದ್ರು ಪ್ರಸ್ತಾವನೆ ಮುಗಿಯುತ್ತಂದ್ಲೆ.
ನಮ್ಮ ಸೂರಜ್ ನಾಯಕರವರು ಫೋನ್ ಮಾಡಿದರು, ನೀವು ಬರಲೇಬೇಕು, ಮಾತಾಡಬೇಕು ಅಂತ. ಆರೋಗ್ಯ ಸರಿ ಇಲ್ಲದಿದ್ದರೂ ಕೂಡ ಬಂದಿದ್ದೇನೆ. ಯುವಕರು ಕರೆಯುವಾಗ ನಾವು ಹೋಗಬೇಕು. ನಾವು ಈವರೆಗೂ ಕೂಡ ಕನಸು ಕಾಣುತ್ತಾ ಇದ್ದದ್ದು ಈ ಕ್ಷೇತ್ರದಲ್ಲಿ ಯುವಶಕ್ತಿ ಮುಂದೆ ಬರಬೇಕು, ಯುವಶಕ್ತಿ ಬಿ ಜೆ ಪಿಯ ವಿರುದ್ಧ ಹೋರಾಟವನ್ನು ಮಾಡಬೇಕು, ಯುವಶಕ್ತಿ ಈ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಹೊಣೆ ಹೊತ್ತು ದುಡಿಯಬೇಕು ಎನ್ನುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡವರು. ಅಂತಹ ಒಂದು ಯುವಶಕ್ತಿ ಇವತ್ತು KARKALAದಲ್ಲಿ ಕೇಂದ್ರೀಕೃತವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದರೊಂದಿಗೆ ಶುಭದಾರ ಹಾಗೂ ಇನ್ನಿತರ ಒಳ್ಳೆಯ ಯುವ ಪ್ರತಿಭೆಗಳು ಬ್ಲಾಕ್ ಕಾಂಗ್ರೆಸ್ಸನ್ನು ನಡೆಸ್ತಾ ಇದ್ದಾರೆ. ಆ ನೆಲೆಯಲ್ಲಿಯೂ ಕೂಡ ಕಾಂಗ್ರೆಸ್ಸಿಗೆ ಇಲ್ಲಿ ಮತ್ತೆ ಈ ಹಿಂದಿನ ಒಂದು ಉಜ್ವಲ ಭವಿಷ್ಯ ಇದೆ ಅಂತ ನಾನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇನೆ. ಇದನ್ನು ಕಂಡು ಈ ಬಿ ಜೆ ಪಿಯವರಿಗೆ ಸ್ವಲ್ಪ ಹೊಟ್ಟೆ ಉರಿಯಾಗಿ ಏನೋ ವಿಷಯ ಇಲ್ಲದಿದ್ದರೂ ಕೂಡ ಯಾವುದಾದ್ರೂ ಒಂದು ವಿಚಾರವನ್ನು ಎಳೆದು ತಂದು ಪ್ರತಿಭಟನೆ ಮಾಡುವಂಥದ್ದು ಅದು ಅವರ ಹಕ್ಕು. ನೀವು ಪ್ರತಿಭಟನೆಯನ್ನು ಮಾಡಬೇಡಿ ಅಂತ ನಾವು ಹೇಳುವುದಿಲ್ಲ.
ಆದರೆ ನಿಮ್ಮ ಪ್ರತಿಭಟನೆ ಎನ್ನುವಂಥದ್ದು ಒಂದು ಸದುದ್ದೇಶವನ್ನು ಹೊಂದಿರಲಿ, ಅದು ಈ ದೇಶದ ಸಮಗ್ರತೆ ಮತ್ತು ಸೌಹಾರ್ದತೆಯನ್ನು ಕಟ್ಟುವಂತಿರಲಿ. ಆ ನೆಲೆಯಲ್ಲಿ ನೀವು ಹೋರಾಟ ಮಾಡಿ, ನಾವು ಬೇಡ ಅಂತ ಹೇಳುವುದಿಲ್ಲ. ನೀವು ಇವತ್ತು ಕರ್ನಾಟಕ ಸರ್ಕಾರದ ಬೆಲೆ ಏರಿಕೆಯ ವಿರುದ್ಧ ಹೋರಾಟವನ್ನು ಮಾಡ್ತೀರಿ, ಬೆಂಗಳೂರಿನಲ್ಲಿ ಬೆಲೆ ಏರಿಕೆ ಅಂತ ಹೇಳಿ ಹೋರಾಟ ಮಾಡ್ತೀರಿ, ಮಡಿಕೇರಿಗೆ ಬಂದು ಅಲ್ಲಿ ಒಬ್ಬ ಬಿ ಜೆ ಪಿ ಅವನನ್ನು ಸುಸೈಡ್ಗೆ ನೀವು ಕಾರಣರಾಗಿದ್ದೀರಿ ಅಂತ ಮನುಷ್ಯ ಸಂಘರ್ಷಕ್ಕೆ ಕಾರಣ ವೀಳ್ಯವನ್ನು ಕೊಡ್ತಾ ಬಂದಿದ್ದೀರಿ ಮಡಿಕೇರಿಯಲ್ಲಿ. ಅದೇ ಮಡಿಕೇರಿ ಇಳಿದು ಕೆಳಗೆ ಬರುವಾಗ ಹಿಂದೂ ಮುಸ್ಲಿಂ ಸಂಘರ್ಷಕ್ಕೆ ಹೇತುವಾಗತಕ್ಕಂಥ ಮಾತನ್ನು, ವಿಚಾರಗಳನ್ನು ಉಲ್ಲೇಖಿಸಿ ಮಾತನಾಡ್ತಿದ್ದೀರಿ. ನಾನು ಕೇಳ್ತೇನೆ, ಹಾಗಾದರೆ ನಿಮ್ಮ ಪ್ರತಿಭಟನೆಯ ಉದ್ದೇಶ ಯಾವುದು? ಸಾಮಾಜಿಕ ಆಕ್ರೋಶವನ್ನು ಹುಟ್ಟುಹಾಕುವುದಾ? ಅಲ್ಲ, ನೈಜ ಬೆಲೆ ಏರಿಕೆಯನ್ನು ಇಳಿಸಿ ಜನರಿಗೆ ಸದು ಅದನ್ನು ಸದುಪಯೋಗಪಡಿಸುವಂಥದ್ದ ಯಾವುದು ಎನ್ನತಕ್ಕಂಥ ತೀರ್ಮಾನವನ್ನು ನೀವು ಮಾಡಿ ಪ್ರತಿಭಟನೆ ಮಾಡಬೇಕು. ಅದಲ್ಲದೆ ಅನಗತ್ಯ ಬೀದಿಯಲ್ಲಿ ನಿಂತುಕೊಂಡು ಬೊಬ್ಬೆ ಹೊಡೆದ್ರೆ ಕರ್ನಾಟಕದ ಜನತೆ ಮೂರ್ಖರಲ್ಲ, ನೆನಪಿಟ್ಟುಕೊಳ್ಳಿ. ಪಂಚ ಗ್ಯಾರಂಟಿ ಯೋಜನೆಗಳಿಂದ ಈ ದೇಶ, ಈ ರಾಜ್ಯ ದಿವಾಳಿಯಾಗಿದೆ ಅಂತ ಹೇಳ್ತೀರಿ. ಸ್ವಾಮಿ ಬಿ ಜೆ ಪಿಯವರೇ, ನಿಮಗೆ ಒಂದು ಪ್ರಶ್ನೆಯನ್ನು ನಾನು ಕೇಳ್ತಾ ಇದ್ದೇನೆ, ಆತ್ಮಸಾಕ್ಷಿಗೆ ಸರಿಯಾಗಿ ನೀವು ಉತ್ತರಿಸಬೇಕು. ಇಲ್ಲಿ ಬಂದು ಉತ್ತರಿಸುವುದು ಬೇಡ, ಬೇಕಾದರೆ ನಾಳೆ ಸಭೆ ಮಾಡಿ ಉತ್ತರಿಸಿ. ಏನಾಗಿದೆ? ಭಾಗ್ಯಲಕ್ಷ್ಮಿ, ಯಾವ್ದು ಭಾಗ್ಯಲಕ್ಷ್ಮಿ ಅಲ್ಲ, ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ಮಹಿಳೆಯರಿಗೆ ಸಿಗ್ತದೆ. ಆದರೆ ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈ ಗೃಹಲಕ್ಷ್ಮಿ ಯೋಜನೆಯ ಸೌಲಭ್ಯವನ್ನು ಪಡೆಯತಕ್ಕವರು, ತಡೆಯತಕ್ಕ ಬಿ ಪಿ ಎಲ್ ಕಾರ್ಡ್ ಹೊಂದಿದವರು ಕೇವಲ ಎಂಬತ್ತು ಶೇಕಡ ಮಂದಿ ಮಾತ್ರ. ಎಷ್ಟು? ಎಂಬತ್ತು ಶೇಕಡ ಮಂದಿ ಬಿ ಪಿ ಎಲ್ ಕಾರ್ಡ್ ಹೊಂದಿದವರು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಾಗಿದ್ದಾರೆ. ಯಾಕೆ? ಅಲ್ಲಿ ಇನ್ಕಮ್ ಟ್ಯಾಕ್ಸಿನ ವ್ಯವಸ್ಥೆ ಉಂಟು, ಅದಕ್ಕೆ ಪೂರಕವಾದಂಥ ವರದಿಯನ್ನು ಕೊಡಬೇಕಾಗ್ತದೆ. ಆದರೆ ನಿಮ್ಮ ಪಕ್ಷದಲ್ಲಿರತಕ್ಕಂಥ ಬಿ ಪಿ ಎಲ್ ಕಾರ್ಡ್ ಹೊಂದ್ ಎ ಪಿ ಎಲ್ ಕಾರ್ಡ್ ಹೊಂದಿದ ninety nine percent ninety nine percent B J ಪಿಯ ಗೃಹಿಣಿಯರು ಈ ಒಂದು ಸೌಲಭ್ಯವನ್ನು ಪಡೆಯುತ್ತಿದ್ದಾರಲ್ಲ, ನೀವು ಟೀಕೆ ಮಾಡ್ತೀರಲ್ಲ, ಅದಕ್ಕೆ ನಿಮ್ಮಲ್ಲಿ ತಾಕತ್ತಿದ್ರೆ, ನಿಮಗೆ ಆತ್ಮಗೌರವ ಎನ್ನುವಂಥದ್ದಿದ್ರೆ, ಸ್ವಾಮಿ ನಿಮ್ಮ ಹತ್ರ ಕೈ ಮುಗಿದು ಹೇಳ್ತೇನೆ, ನಿಮ್ಮ ಮಡದಿಯರ, ನಿಮ್ಮ ಮಹಿಳೆಯರ ತೆಗೆದುಕೊಳ್ತಕ್ಕಂತಹ ಆ ಎರಡು ಸಾವಿರ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಬಿಟ್ಟು ಬಿಡಿ.
ಆ ಹಣವನ್ನು ಬಿಟ್ಟು ಬಿಡಿ. ನಾನು ಒಬ್ಬ ಎ ಪಿ ಎಲ್ ಕಾರ್ಡ್ದಾರನಾಗಿದ್ದುಕೊಂಡು, ಒಬ್ಬ ಕಾಂಗ್ರೆಸ್ಸಿನ ಕಾರ್ಯಕರ್ತನಾಗಿದ್ದುಕೊಂಡು ನಾನು ಈ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ನನ್ನ ಹೆಂಡತಿಗೆ ತಗೊಳ್ಳಿಕ್ಕೆ ಬಿಡಲಿಲ್ಲ. ನಿಮಗೆ ಮಾನ ಮರ್ಯಾದೆ ಎನ್ನುವುದು ಇರುವುದಾದರೆ ಇವತ್ತೇ ಹೋಗಿ ನಿಮ್ಮ ಮಡದಿಯರು ಪಡೆದುಕೊಳ್ಳತಕ್ಕಂಥ ಏನು ಗೃಹಲಕ್ಷ್ಮಿ ಯೋಜನೆ ಹಣ ಉಂಟು ಅದನ್ನು ಹಿಂದಿರುಗಿಸಿಬಿಡಿ, ಅದು ಬೇಡ ಅಂತೇಳಿ. ಬಂಧುಗಳೇ, ನಾನು ಬಿ ಜೆ ಪಿಯವ್ರಿಗೆ ಇಷ್ಟು ಹೇಳ್ತೇನೆ, ನೀವು ಎಷ್ಟು ಓದಿದ್ದೀರೋ ನಂಗೆ ಗೊತ್ತಿಲ್ಲ, ಆದರೆ ನೀವು ಸ್ವಲ್ಪ ಯಾರ ಹತ್ತಿರದವರ ಹತ್ರ ಆದರೂ ಕೂಡ ಹೋಗಿ ಅರ್ಥಶಾಸ್ತ್ರ ಅಂದರೆ ಏನು ಅಂತ ಕೇಳಬೇಕು. ಅರ್ಥಶಾಸ್ತ್ರದ ಬಗ್ಗೆ ಅನುಭವವನ್ನು ನೀವು ಪಡಿಬೇಕಾಗ್ತದೆ. ಬಂಧುಗಳೇ, ಯಾಕೆ ಬೆಲೆ ಏರಿಕೆ ಆಯಿತು? ಈ ಬೇರೆ ಬೇರೆ ರೀತಿಯಲ್ಲಿ ಬೆಲೆ ಏರಿಕೆಗಳು ಯಾಕೆ ಆಗುತ್ತವೆ ಎನ್ನುವುದಕ್ಕೆ ಪೂರಕವಾದದ್ದು ಪ್ರಶ್ನೆ ಅರ್ಥಶಾಸ್ತ್ರದಲ್ಲಿಯೇ ಇದೆ. ಆದರೆ ನೀವು ಅರ್ಥಶಾಸ್ತ್ರವನ್ನು ಕಲಿಯಲಿಲ್ಲ. ಸರ್ಕಾರ ಕೊಟ್ಟಂತಹ ಎರಡು ಸಾವಿರ ಅನ್ನಭಾಗ್ಯ ಯೋಜನೆ, ಪಂಚ ಗ್ಯಾರಂಟಿ ಯೋಜನೆಗಳಿಂದಾಗಿ, ಇನ್ನು ಶಕ್ತಿ ಯೋಜನೆಯಿಂದಾಗಿ ಜನರಲ್ಲಿ ಆರ್ಥಿಕ ಕ್ರೋಢೀಕರಣ ಆಗಿದೆ. ಜನರಲ್ಲಿ, ಈ ರಾಜ್ಯದ ಜನರಲ್ಲಿ, ಇವತ್ತು ಕರ್ನಾಟಕದಲ್ಲಿ ಸಾರಿ ದೇಶದಲ್ಲಿ ಆರ್ಥಿಕವಾಗಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿ ನಿಂತಿದೆ. ನೆನ್ಪಿಟ್ಕೊಳ್ಳಿ, ಕರ್ನಾಟಕ ಎರಡನೇ ಸ್ಥಾನದಲ್ಲಿ ಕಾಂಗ್ರೆಸ್ ಆಡಳಿತದಲ್ಲಿ ನಿಂತಿದೆ. ಇಲ್ಲಿ ಆರ್ಥಿಕವಾಗಿ ಆರ್ಥಿಕ ಚಲಾವಣೆ ಈ ರಾಜ್ಯದಲ್ಲಿ ಹೆಚ್ಚುಂಟು. ಆರ್ಥಿಕತೆ ಹೆಚ್ಚಾದಾಗ ಪರ್ಚೇಸಿಂಗ್ ಪವರ್ ಏನು ತೆಗೆದುಕೊಳ್ಳಬಹುದಾದಂಥ ಶಕ್ತಿ ಹೆಚ್ಚಾಗ್ತದೆ. ಅನ್ನಭಾಗ್ಯ ಯೋಜನೆ ಆಗಲಿ, ಶಕ್ತಿ ಯೋಜನೆ ಆಗಲಿ, ಗೃಹಲಕ್ಷ್ಮಿ ಯೋಜನೆ ಆಗಲಿ, ಯುವ ಸಬಲೀಕರಣ ಯೋಜನೆ, ಯುವಶಕ್ತಿ ಯೋಜನೆ ಆಗಲಿ, ಈ ಎಲ್ಲದರ ಫಲವಾಗಿ ಜನರಲ್ಲಿ ಟರ್ನ್ ಓವರ್ ಹೆಚ್ಚಾಗಿದೆ, ಪರ್ಚೇಸಿಂಗ್ ಪವರ್ ಪಡೆದುಕೊಳ್ಳತಕ್ಕಂಥ ಶಕ್ತಿ ಹೆಚ್ಚಾಗಿದೆ. ಆ ಶಕ್ತಿಯ ಮೂಲಕ ಪಡೆದುಕೊಳ್ಳುವಂತಹ ಒಂದು ಶಕ್ತಿಯನ್ನು ಪಡೆದುಕೊಂಡು ಬೀದಿಗೆ ಜನ ಬಂದಿದ್ದಾರೆ, ಮಾರ್ಕೆಟ್ಗೆ ಬಂದಿದ್ದಾರೆ, ಅಂಗಡಿಗಳಿಗೆ ಬಂದಿದ್ದಾರೆ. ಆದರೆ ಬೇಡಿಕೆ ಹೆಚ್ಚಾದಾಗ ಸಹಜವಾಗಿಯೇ ಉತ್ಪಾದನೆಯೂ ಹೆಚ್ಚಾಗಬೇಕಾಗ್ತದೆ. ಆದರೆ ಕರ್ನಾಟಕದಲ್ಲಿ ಯಾವ ಜನತೆಯ ಬೇಡಿಕೆ ಉಂಟು ಆ ಬೇಡಿಕೆಗೆ ಪೂರಕವಾದಂಥ ಉತ್ಪತ್ತಿ ಇಲ್ಲಿ ಆಗುವುದಿಲ್ಲ. ಅದಕ್ಕೆ ಕಾರಣ ಯಾರು ಅಂತೇಳಿದರೆ ನೀವು, ನಿಮ್ಮ ಕೇಂದ್ರ ಸರ್ಕಾರ. ನೀವು ಏನು ಮಾಡಿದ್ದೀರಿ? ಪೆಟ್ರೋಲ್ ಬೆಲೆ, ಗ್ಯಾಸ್ ಬೆಲೆ, ಈ ಎಲ್ಲದರ ಮೂಲ ಸೌಲಭ್ಯಗಳ ಬೆಲೆಯನ್ನು ನೀವು ಏರಿಸಿದ್ದೀರಿ. ಕರ್ನಾಟಕದ ಜನತೆ ಏಳೂವರೆ ಲಕ್ಷ ಕೋಟಿ ತೆರಿಗೆಯನ್ನು ನಿಮಗೆ ಕೊಡ್ತಾ ಇದ್ದಾರೆ. ಆದರೆ ನೀವು ಕರ್ನಾಟಕಕ್ಕೆ ಕೊಟ್ಟದ್ದು ಎಷ್ಟು ಕೊಟ್ಟಿದ್ದೀರಿ ನೀವು?
ನಲವತ್ತು ಸಾವಿರ ಕೋಟಿ ಸೌಲಭ್ಯವನ್ನು ಕೊಟ್ಟು ನಮ್ಮ ನಾಯಕರು ಉದಯಕುಮಾರ್ ಶೆಟ್ಟರ್ ಬಂದಾರೆ, ಅವರನ್ನು ಕೂಡ ಸ್ವಾಗತಿಸ್ತಾರೆ. ಹದಿನಾಲ್ಕು ಸಾವಿರ ಕೋಟಿ ಹಣವನ್ನು ಮಾತ್ರ ನೀವು ರಾಜ್ಯಕ್ಕೆ ಕೊಟ್ಟಿದ್ದೀರಿ. ಹಾಗಾದರೆ ಯಾರು ಇಟ್ಟುಕೊಂಡದ್ದು? ರಾಜ್ಯದ ಸಂಪತ್ತನ್ನು ನೀವು ಇಟ್ಟುಕೊಂಡಿದ್ದೀರಿ, ರಾಜ್ಯದ ಸಂಪತ್ತನ್ನು ನೀವು ಕದ್ದುಕೊಂಡಿದ್ದೀರಿ. ಕದ್ದುಕೊಂಡು ಉತ್ಪಾದನೆಗೆ ಅಡ್ಡಕಾಲಿಟ್ಟವರು ನೀವು. ಯಾವಾಗ ಉತ್ಪಾದನೆ ಇಲ್ಲವೋ ರೈತರ ಸಾಲ ಮನ್ನಾ ಮಾಡಿಲ್ಲ ನೀವು, ರೈತರ ಸಾಲ ಮನ್ನಾ ಮಾಡಿಲ್ಲ. ಬೇರೆ ಬೇರೆ ಕಾರ್ಖಾನೆಗಳ ಜೀರ್ಣೋದ್ಧಾರಕ್ಕಾಗಿ ನೀವು ಆರ್ಥಿಕ ಬಿಡುಗಡೆ ಮಾಡಲಿಲ್ಲ. ಎಷ್ಟೋ ಸಾವಿರ ಕೋಟಿ, ಅದೇ ಈಗಾಗಲೇ ನಾನು ಹೇಳಿದ ಹಾಗೆ ಹದಿನಾಲ್ಕು ಸಾವಿರ ಕೋಟಿ ತೆರಿಗೆಯ ಹಣವನ್ನು ನುಂಗಿ ನೀರು ಕುಡಿದವರು ನೀವು. ಕರ್ನಾಟಕದಲ್ಲಿ ಅಭಿವೃದ್ಧಿ ಆಗುವುದಕ್ಕೆ ಅಡ್ಡ ಕಾಲಿಟ್ಟವರು ನೀವು. ಆದ್ದರಿಂದ ಬೆಲೆ ಏರಿಕೆ ಆಗಿದೆ. ಯಾವುದಕ್ಕೆ ಬೆಲೆ ಆಗಿದೆ ಏರಿಕೆ ಆಗಿದೆ? ಇಲ್ಲಿ ಮೂಲ ವಸ್ತುಗಳಿಗೆ. ಆ ಮೂಲ ವಸ್ತುಗಳ ಬೆಲೆ ಏರಿಕೆಗೆ ಕಾರಣ ಯಾರು ಅಂತ ಹೇಳಿದ್ರೆ ಅದಕ್ಕೆ ನೀವೇ ಕಾರಣ. ನೀವು ಏರಿಸಿದಂತಹ ಪೆಟ್ರೋಲ್ ದರ ಏರಿಕೆ. ಸ್ವಾಮಿ, ಗ್ಯಾಸ್ನ ಬಗ್ಗೆ ಮಾತಾಡ್ತೀನಿ. ಕಳೆದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದಾಗ ನೀವು ಏನು ಮಾಡಿದ್ದೀರಿ? ಎರಡು ಸಾವಿರದ ಹದಿನಾಲ್ಕರಲ್ಲಿ ನೀವು ಅಧಿಕಾರಕ್ಕೆ ಬರುವಾಗ ಮನಮೋಹನ್ ಸಿಂಗ್ ಸರ್ಕಾರದ ಅವಧಿಯಲ್ಲಿ ಗ್ಯಾಸ್ ಸಿಲಿಂಡರ್ ಬೆಲೆ ಎಷ್ಟಿತ್ತು ಸ್ವಾಮಿ? ಉದಯ ಶೆಟ್ಟರ್ ಎಷ್ಟಿತ್ತು? ಮುನ್ನೂರ ಎಂಬತ್ತೈದಲ್ಲ, ಮುನ್ನೂರ ಎಂಬತ್ತೈದು ಇತ್ತು. ನೀವು ಬಂದು ಆರು ತಿಂಗಳಾಗುವಾಗ ಅದನ್ನು ಏಳ್ನೂರ ಎಂಬತ್ತಕ್ಕೆ ತಂದಿರಿ, ಕಡೆಗೆ ಒಂದು ಸಾವಿರದ ಇನ್ನೂರಕ್ಕೆ ತಂದಿರಿ. ಕಳೆದ ಚುನಾವಣೆ ಬರುವಾಗ ನೀವು ಕಳ್ಳರಾಗಿ ಇನ್ನು ನಮಗೆ ಜನ ಓಟ್ ಹಾಕುವುದಿಲ್ಲ ಅಂತ ಒಮ್ಮೆಲೆ ಒಂದು ಎಂಟುನೂರ ಐವತ್ತಕ್ಕೆ ತಂದು ನಿಲ್ಲಿಸಿದ್ದೀರಿ ನೀವು. ಹಾಗಾದರೆ ನಿಮ್ಮ ಜನರ ವಿಷಯದಲ್ಲಿ, ನೀವು ಜನರ ಬದುಕಿನ ವಿಷಯದಲ್ಲಿ ನೀವೇನು ಮಾಡ್ತಿದ್ದೀರಿ ಎನ್ನುವುದನ್ನು ಆಲೋಚನೆ ಮಾಡಿ ನೀವು ಮಾತಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಂಧುಗಳೇ, ಅಷ್ಟೇ ಅಲ್ಲ, ನಿಮ್ಮಲ್ಲಿ ಇರ್ತಕ್ಕಂತಹ ಏನು ನೀವು ಪ್ರತಿಭಟನೆ ಮೊನ್ನೆ ಉಡುಪಿಯಲ್ಲಿ ಒಬ್ಬರು ಹೇಳಿದರು, ಬಹಳ ದೊಡ್ಡ ದೊಡ್ಡ ಭಾಷಣ ಮಾಡಿದರು, ಇಲ್ಲಿ ಏನು ಜಾತಿ ಗಣತಿ ಆಗ್ತದೆ, ಧರ್ಮದ ಮೇಲೆ ರಿಸರ್ವೇಷನ್ ಮಾಡಿದ್ದಾರೆ, ಧರ್ಮದ ತಳಹದಿಯ ಮೇಲೆ. ಇವರು ಉಡುಪಿಯಲ್ಲಿ ಭಾಷಣ ಮಾಡಿದ್ದು ಯಾವುದು? ಬೆಲೆ ಏರಿಕೆಯ ಬಗ್ಗೆ. ಆದರೆ ಅಲ್ಲಿ ಮಾತಾಡೋದು ಯಾವುದು? ಧರ್ಮದ ಮೇಲೆ ರಾಜಕೀಯ ಮಾಡ್ತಾರೆ, ಧರ್ಮದ ತಳಹದಿಯ ಮೇಲೆ ರಿಸರ್ವೇಷನ್ ಇಡ್ತಾರೆ ಅಂತ. ನಾನು ಹೇಳ್ತೇನೆ, ಮುಸಲ್ಮಾನರಿಗೆ ಹಿಂದುಳಿದ ವರ್ಗದ ತಳಹದಿಯಲ್ಲಿ ಒ ಬಿ ಸಿ ಅಡಿಯಲ್ಲಿ ಈ ದೇಶದ ಒಂಬತ್ತು ರಾಜ್ಯಗಳಲ್ಲಿ ರಿಸರ್ವೇಷನ್ ಉಂಟು, ಒಂಬತ್ತು ರಾಜ್ಯಗಳಲ್ಲಿ. ಆದರೆ ಕರ್ನಾಟಕದಲ್ಲಿ ಧರ್ಮದ ಮೇಲೆ ರಿಸರ್ವೇಷನ್ ಅಲ್ಲ, ಆರ್ಥಿಕತೆಯ ಮೇಲೆ ರಿಸರ್ವೇಷನ್. ಆರ್ಥಿಕವಾಗಿ ಆ ವರ್ಗ ಹಿಂದುಳಿದಿದ್ದರಿಂದ ಅವರಿಗೆ ವಿಶೇಷವಾದಂತಹ ರಿಸರ್ವೇಷನ್ ಇಟ್ಟಿದ್ದಾರೆ. ಆದರೆ ನೀವು ಬೆಲೆ ಏರಿಕೆ ವಿರುದ್ಧ ನಾವು ಹೋರಾಟ ಮಾಡ್ತೇವೆ ಅಂತ ಹೇಳ್ಕೊಂಡು ಇಲ್ಲಿ ಧರ್ಮವನ್ನು ಮುಂದಿಟ್ಟು ಉಡುಪಿಯಲ್ಲಿ ಮಾತಾಡ್ತೀರಿ. ಆದ್ದರಿಂದ ಇಂತಹ ನಿಮ್ಮ ಧರ್ಮ ರಾಜಕೀಯ ಹೆಚ್ಚು ಸಮಯ ನಡೀಲಿಕ್ಕಿಲ್ಲ. ಕರ್ನಾಟಕದಲ್ಲಿ ಜನ ಜಾಗೃತರಾಗಿದ್ದಾರೆ. ಪಂಚ ಗ್ಯಾರಂಟಿಯಿಂದ ಜನ ನಿಮ್ಮನ್ನು ಎದುರಿಸ್ತಕ್ಕಂತಹ ಶಕ್ತಿಯನ್ನು ಪಡ್ಕೊಂಡಿದ್ದಾರೆ. ಆ ಆ ನೆಲೆಯಲ್ಲಿ ನಿಮ್ಮ ಹತ್ರ ನನ್ನ ವಿನಮ್ರ ವಿನಮ್ರವಾದಂತಹ ವಿನಂತಿ, ಕಾಲ ಆಗಿ ಹೋಗಿದೆ, ಇನ್ನು ಕರ್ನಾಟಕದಲ್ಲಿ ನಿಮ್ಮ ಕಾಲ ಬರುವುದಿಲ್ಲ. ನೀವು ಕಳೆದ ಬಾರಿ ಅಧಿಕಾರಕ್ಕೆ ಬಂದಾಗ ಏನು ಮಾಡಿದ್ದೀರಿ ಎನ್ನತಕ್ಕಂತಹ ಸತ್ಯವನ್ನು ಜನ ಅರ್ಥ ಮಾಡಿಕೊಂಡಿದ್ದಾರೆ. ಆ ನೆಲೆಯಲ್ಲಿ ನೀವು ಅನಗತ್ಯ ಹೋರಾಟಗಳು ಮಾಡುವುದು ಬೇಡ. ಪ್ರತಿಭಟನೆ ಮಾಡುವುದೇ ಆಗಿದ್ದಲ್ಲಿ, ಜನರ ಭವಿಷ್ಯದ ಬಗ್ಗೆ ನಿಮಗೆ ಆಶಯ ಇರುವುದೇ ಆಗಿದ್ದಲ್ಲಿ, ನಿಮ್ಮದ್ದೇ ಕೇಂದ್ರ ಸರ್ಕಾರ ಇಟ್ಟುಕೊಂಡಿರ್ತಕ್ಕಂಥ ಏನು ತೆರಿಗೆ ಹಣ ಏಳುವರೆ ಲಕ್ಷ ಕೋಟಿ ಏನುಂಟು ಅದನ್ನು ರಾಜ್ಯಕ್ಕೆ ಕೊಡುವಂತೆ ಮಾಡಿ. ಮೂಲ ಅಭಿವೃದ್ಧಿಗೆ ಧಕ್ಕೆ ತರತಕ್ಕಂತಹ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಏನುಂಟು ಅದನ್ನು ಕಡಿಮೆ ಮಾಡುವಂತೆ ನೀವು ನಿಮ್ಮ ಸರ್ಕಾರ, ಕೇಂದ್ರ ಸರ್ಕಾರದ ಮೇಲೆ ನೀವು ಒತ್ತಡವನ್ನು ತಂದು ಹೋರಾಟ ಮಾಡಿ. ಅದು ಬಿಟ್ಟು ಇಂಥ ಅನಗತ್ಯ ಹೋರಾಟಗಳು ಬೇಡ. ಇಂಥ ಅನಗತ್ಯ ಹೋರಾಟಗಳನ್ನು ನಂಬಿ ಜನ ನಿಮಗೆ ಮುಂದಿನ ಚುನಾವಣೆಯಲ್ಲಿ ಓಟ್ ಹಾಕ್ತಾರೆ ಅಂತ ನೀವು ಎಣಿಸುವುದು ಬೇಡ. ಆ ಆ ನೆಲೆಯಲ್ಲಿ ಮತ್ತೊಮ್ಮೆ ನಿಮ್ಮ ಹತ್ರ ವಿನಂತಿಸಿ, ಕಾಂಗ್ರೆಸ್ ಬಲಾಢ್ಯವಾಗಿದೆ, ಕಾಂಗ್ರೆಸ್ಸಿನ ಯುವಶಕ್ತಿ ಎದ್ದು ನಿಂತಿದೆ, ಇದನ್ನು ಎದುರಿಸ್ತಕ್ಕಂತಹ ಒಂದು ಶಕ್ತಿ ನಿಮ್ಮಲ್ಲಿ ಇಲ್ಲ. ಈ ಹಿಂದಿನ ಸುಳ್ಳು ಹೇಳಿಕೆಗಳಿಂದ ಜನ ಬುದ್ಧಿ ಕಲಿತಿದ್ದಾರೆ ಎನ್ನತಕ್ಕಂಥ ಮಾತನ್ನು ಹೇಳಿ, ಬಹುಶಃ ಬಹಳಷ್ಟು ಮಂದಿ ಇನ್ನೂ ಕೂಡ ಮಾತಾಡಲಿಕ್ಕಿದ್ದಾರೆ. ಆ ನೆಲೆಯಲ್ಲಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.